ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಟೂರಿಗೆ ತಗೊಂಡು ಹೋಗ್ತೀವಿ ಬನ್ನಿ. ಉಯ್, ಅದಕ್ಕಿಂತ ಮುಂಚೆ ಇಲ್ಲಿ ನಮಗೊಂದು ಕಲ್ಲು ಸಿಕ್ಕಿದೆ ಈಗ. ಫ್ರೆಂಡ್ಸ್, ಇದರನ್ನು ಬೆಣಚು ಕಲ್ಲು ಅಂತ ಹೇಳ್ತಾರೆ. ಈ ತರದ್ದು ಅಲ್ಲೊಂದು ಉಂಟು ಅಂತ. ಓ ಫ್ರೆಂಡ್ಸ್, ಹೌದು ನೋಡಿ, ಇಲ್ಲಿ ಇಲ್ಲೊಂದು ಈ ತರದ್ದು ಇರ್ತದೆ. ಬನ್ನಿ, ಈಗ ಅಲ್ಲಿಗೆ ತಕೊಂಡು ಹೋಗುವ ಬನ್ನಿ. ಫ್ರೆಂಡ್ಸ್, ಇದನ್ನೆಂತ ಮಾಡ್ತಾರೆ, ಕತ್ತಿಯನ್ನು ಮಸಿಲಿಕ್ಕೆ ಅಂದ್ರೆ ಹರಿತ ಮಾಡ್ಲಿಕ್ಕೆ ಯೂಸ್ ಆಗ್ತದೆ. ಬನ್ನಿ, ಮನೆಗೆ ತಕೊಂಡು ಹೋಗುವ. ಫ್ರೆಂಡ್ಸ್, ಒಳ್ಳೆದಾಯ್ತು, ಇಲ್ಲಿ ಅಜ್ಜ ಸಹ ಇದ್ದಾರೆ. ನನಗೆ ಬಿಡುದಿಲ್ಲ ಕತ್ತಿ ಮಸಿಲಿಕ್ಕೆ, ನಾನು ಚಿಕ್ಕಲ್ಲ ಅದಕ್ಕೆ. ಈಗ ದೊಡ್ಡವರು ಮಸಿದ್ದಾರೆ. ಅಜ್ಜ ಬನ್ನಿ. ಫ್ರೆಂಡ್ಸ್, ಇದು ಸೈನ್. ಇದನ್ನು ಈ ಕಲ್ಲುಂಟಲ್ಲ, ಇದನ್ನು ಇದರ ಒಳಗೆ ಹಾಕಿ ಗುದ್ಲಿಗೆ ಆಗ್ತದೆ. ಅವಾಗ ಚಿಕ್ಕ ಚಿಕ್ಕ ಪುಡಿ ಆಗ್ತದೆ. ಮತ್ತೆ ಇದನ್ನು ಇಲ್ಲಿ ತೆಗೆದು ಇಡ್ಲಿಕ್ಕೆ ಆಗ್ತದೆ. ಬನ್ನಿ, ನಾವು ಹೊಡಿ ಮಾಡಿ ತೋರಿಸಿ. ಇದೊಂದು ಕಲ್ಲು ಸ್ವಲ್ಪ ಕ್ಲೀನ್ ಮಾಡಿ ಹೀಗೆ ಹಾಕಿ ಯಾವ ಸೈಡ್ ಅಲ್ಲಿ ಸಹ ಆಗ್ಬೋದು. ಸ್ವಲ್ಪ ಮೆಲ್ಲಗೆ ಬೇಕು, ಈ ಅಜ್ಜ ಕಣ್ಣಿಗೆ ತಾಗದಾಗೆ. ಫ್ರೆಂಡ್ಸ್, ನನಗೆ ಆಗುದಿಲ್ಲ, ನನ್ನಿಂದ. ಭಯಂಕರ ಗಟ್ಟಿ ಉಂಟು. ಕುಂಕುಮ ಒಟ್ಟಿಗೆ ಒಮ್ಮೊಮ್ಮೆ ಕಿಚ್ಚು ಸಹ ಬರ್ತದೆ ನೋಡಿ. ನೋಡಿ, ಈಗ ಬಂತು ಒಮ್ಮೆ ಸ್ವಲ್ಪ ಕಿಚ್ಚು. ನಾನು ನೋಡಿ ಫ್ರೆಂಡ್ಸ್, ನೋಡಿ ಅಜ್ಜ ಮಾಡ್ತಾ ಇದ್ದಾರೆ ಈಗ. ನೋಡಿ, ಅಜ್ಜ ಒಮ್ಮೆ ಹೊಡೆದು ಎಲ್ಲ ಪುಡಿ ಪುಡಿ ಆಯ್ತು.
ಫ್ರೆಂಡ್ಸ್, ಈ ಕಲ್ಲನ್ನು ನೆಲಗುಳಿ ಅಂತ ಹೇಳ್ತೀವಿ. ಈ ಕಲ್ಲನ್ನು ಹಿಂದಿನ ಕಾಲದಲ್ಲಿ ಈ ಭತ್ತ ಉಂಟಲ್ಲ, ಅದನ್ನು ಕುಟ್ಲಿಕ್ಕೆ ಯೂಸ್ ಮಾಡುತ್ತಿದ್ದರು. ಈಗೆಲ್ಲ ಭತ್ತವನ್ನು ಅಕ್ಕಿ ಮಾಡಲಿಕ್ಕೆ ಮಿಷಿನ್ ಎಲ್ಲ ಬಂದಿದೆ. ಹಿಂದಿನ ಕಾಲದಲ್ಲಿ ನೆಲಗುಳಿ ಮತ್ತು ಒನಕೆಯ ಸಹಾಯದಿಂದ ಅಕ್ಕಿ ಮಾಡುತ್ತಿದ್ದರು ಭತ್ತವನ್ನು. ಈ ಒನಕೆ ಅಂದ್ರೆ ಎಂತ ಗೊತ್ತುಂಟಾ? ಈ ಪಾಠದಲ್ಲಿ ಎಲ್ಲ ನಾವು ಓದ್ತೇವಲ್ಲ, ಒನಕೆ ಓಬವ್ವ ಅಂತ ಹೇಳಿ, ಅವರ ಕೈಯಲ್ಲಿದ್ದದ್ದು ಒನಕೆ. ಒನಕೆ ಓಬವ್ವನ ಅಂತ ಒಂದು ಪದ್ಯ ಉಂಟಲ್ಲ, ಚಿತ್ರದುರ್ಗದ ಕಲ್ಲಿನ ಕೋಟೆ. ಆ ಸಾಂಗನ್ನು ಕೇಳಿ ಮತ್ತೆ ನೋಡಿ, ಸೂಪರ್ ಉಂಟದು. ನಮ್ಮ ಇತಿಹಾಸ ಸಹ ಗೊತ್ತಾಗ್ತದೆ.
ಇದು ಕತ್ತಿ ಹರಿತ ಮಾಡುವ ಒಚ್ಚು. ಫ್ರೆಂಡ್ಸ್, ಇದರಲ್ಲಿ ಹೀಗೆ ಕೂತ್ಕೊಳ್ಳುದು ನೋಡಿ, ಹೀಗೆ. ಮತ್ತೆ ಇಲ್ಲಿಂದ ಸ್ವಲ್ಪ ಹೀಗೆ ಪುಡಿ ತೆಗೆದು ಇಲ್ಲಿ ಹೀಗೆ ಹರಡಿಸ್ಬೇಕು. ಮತ್ತೆ ನನಗೆ ಆಗುದಿಲ್ಲ, ನಾನೊಮ್ಮೆ ಜಸ್ಟ್ ತೋರಿಸ್ತೀನಿ. ಹೀಗೆ ಇಟ್ಟು ಇದನ್ನು ಹೀಗೆ ಮೇಲೆ ಕೆಳಗೆ ಮಾಡುವ ಶಾರ್ಪ್ ಆಗ್ತಾ ಹೋಗ್ತದೆ. ನನ್ನ ಅಜ್ಜ ಮಾಡ್ತಾರೆ ಈಗ ನೋಡಿ.
ಫ್ರೆಂಡ್ಸ್, ಮತ್ತೆ ನಮಗೆ ಇಲ್ಲಿ ಕತ್ತಿ ಬೇಕಾಗ್ತದೆ ತೋಟದ ಕೆಲಸಕ್ಕೆಲ್ಲ. ಹಾಗೆ ನಮ್ಮ ಕೆಲಸದವರೆಲ್ಲ ಇದ್ದಾರಲ್ಲ, ಅವರು ಬೇಕಾದ ಟೈಮಲ್ಲಿ, ಅಂದ್ರೆ ಹರಿತ ಇಲ್ಲದ ಟೈಮಲ್ಲಿ ಅವರು ಇಲ್ಲಿ ಬಂದು ಶಾರ್ಪ್ ಮಾಡಿಕೊಂಡು ಹೋಗ್ತಾರೆ. ನೋಡಿ, ಈಗ ಅಜ್ಜ ಶಾರ್ಪ್ ಮಾಡಿದ್ದು. ಅಂದ್ರೆ ಕೈಯಲ್ಲಿ ಸ್ವಲ್ಪ ಹೀಗೆ ಮಾಡಿದ್ರೆ ಸಾಕು, ಕೈ ಬೆರಳು ಇನ್ನು ಚೋಳಿ ಫುಲ್ ಹೋಗ್ತದೆ. ಲೋಕಲ್ ತುಳುವಲ್ಲಿ ಒಚ್ಚು ಅಂತ ಹೇಳ್ತೀವಿ ನಾವು. ಫ್ರೆಂಡ್ಸ್, ನನಗೆ ಆಗುದಿಲ್ಲ ಮಾಡ್ಲಿಕ್ಕೆ. ಅಂದ್ರೆ ಸ್ವಲ್ಪ ಅಜ್ಜನಿಗೆ ತುಂಬಾ ಶಾರ್ಪ್ ಬೇಕಾಗ್ತದೆ ತೋಟದಲ್ಲಿ ಕೆಲಸ ಮಾಡುವಾಗ. ಫ್ರೆಂಡ್ಸ್, ಇವತ್ತಿದೊಂದು ನಮ್ಮ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಬೇರೆ ಯಾವ್ದಾದ್ರು ಈ ವಿಡಿಯೋ ನೋಡಿ, ಮತ್ತೆ ಬೇರೆ ವಿಡಿಯೋ ನೋಡಿ. ಬಾಯ್ ಬಾಯ್.